Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ. ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳು ಎಲ್ಲ ಅರ್ಹ ಫಲಾನುಭವಿಗಳಿಗೆ ತಲುಪಲಿ ಎಂದು ವೀರಯ್ಯ ಮಠಪತಿ ಹೇಳಿದರು. ಹೌದು, ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು ಸಮಾಜದ ಕಟ್ಟ ಕಡೆಯ ಪ್ರತಿಯೊಬ್ಬ ಅರ್ಹ ಫಲಾನುಭವಿಗಳಿಗೆ ತಲುಪಿಸುವಲ್ಲಿ ಅಧಿಕಾರಿಗಳ ಪಾತ್ರ ಮುಖ್ಯವಾಗಿದೆ ಎಂದು ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದ ವೀರಯ್ಯ ಮಠಪತಿ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ತಾಕೀತು ಮಾಡಿದರು. ಅವರು ಶುಕ್ರವಾರ ದಿವಸ ಪಟ್ಟಣದ ತಾಲೂಕು ಪಂಚಾಯತಿ ಸಾಮರ್ಥ್ಯ ಸೌಧದಲ್ಲಿ ಗ್ಯಾರಂಟಿ ಯೋಜನೆಯ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ಸಭೆಯಲ್ಲಿ ಪಂಚ ಗ್ಯಾರಂಟಿಗಳಿಗೆ ಸಂಬಂಧಿಸಿದ ಎಲ್ಲ ಅಧಿಕಾರಿಗಳಿಂದ ಪಂಚ ಗ್ಯಾರಂಟಿ ಸಮಿತಿ ಅಧ್ಯಕ್ಷರಾದ ವೀರಯ್ಯ ಮಠಪತಿ ಒಟ್ಟು ಫಲಾನುಭವಿಗಳ ಮಾಹಿತಿ ಪಡೆದುಕೊಂಡರು. ಇಲಾಖಾವಾರು ಮಾಹಿತಿ ಪಡೆಯುವಾಗ ಅಧಿಕಾರಿಗಳೊಂದಿಗೆ ತಾಲೂಕು ಕುರುಬ ಸಮಾಜದ ಅಧ್ಯಕ್ಷ ಹಾಗೂ ಗ್ಯಾರಂಟಿ ಯೋಜನೆಯ ಸದಸ್ಯರಾದ ಹೊನ್ನಪ್ಪ ಪೋಟಿ, ಅಹಿಂದ ಸಂಘದ ಜಿಲ್ಲಾಧ್ಯಕ್ಷ ಸೋಮನಗೌಡ ಮರಿಗೌಡರ, ಶಿವನಗೌಡ ಪಾಟೀಲ್, ದೇವಪ್ಪ ಲಮಾಣಿ ಮಾತನಾಡಿ, ಈ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಯಾವುದೇ ಫಲಾನುಭವಿಗಳು ಬಾಕಿ ಉಳಿಯಬಾರದು, ಜೊತೆಗೆ ಬಾಕಿ ಉಳಿದಿದ್ದರೆ ಈ ಉಳಿದ ಫಲಾನುಭವಿಗಳನ್ನು ಈ ಯೋಜನೆಯಲ್ಲಿ ಸೇರಿಸುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಎಸ್ ಎಸ್ ಕಲ್ಮನಿ, ಗ್ಯಾರಂಟಿ ಸಮಿತಿಯ ಸದಸ್ಯರುಗಳಾದ ಬುಡನ್ಶಾ ಮಕಾಂದರ್, ಮಲ್ಲಪ್ಪ ಹುಯಿಲಗೋಳ್, ಹಸನಗೌಡ ಪಾಟೀಲ್, ಸಿಡಿಪಿಒ ಮೃತ್ಯುಂಜಯ ಗುಡ್ಡದಾನೇವರಿ, ಆಹಾರ ಇಲಾಖೆ ಅಧಿಕಾರಿ ಮಂಜುಳಾ ಆಕಳದ್, ಸಾರಿಗೆ ಇಲಾಖೆ ಅಧಿಕಾರಿ, ಹೆಸ್ಕಾಂ ಅಧಿಕಾರಿ ಸೇರಿದಂತೆ ಇನ್ನೂ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಶಿರಹಟ್ಟಿ ತಾಲೂಕಾ ಮಟ್ಟದ ಗ್ಯಾರಂಟಿ ಸಮಿತಿ ಪದಾಧಿಕಾರಿಗಳ ಸಭೆಯನ್ನು ಇದೇ ಮೊದಲ ಬಾರಿಗೆ ನಮ್ಮ ಶಿರಹಟ್ಟಿ ಒಂದು ತಾಲೂಕಿನಲ್ಲಿ ಸಭೆಯನ್ನು ಕರೆಯಲಾಗಿದ್ದು, ಈ ಸಭೆಯಲ್ಲಿ ಐದು ಗ್ಯಾರಂಟಿ ಯೋಜನೆಗಳಾಗಿರ್ತಕ್ಕಂಥ ಆಹಾರ ಇಲಾಖೆ, ವಿದ್ಯುತ್ ಸರಬರಾಜು ಇಲಾಖೆ, ಸಾರಿಗೆ ಇಲಾಖೆ ಮತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಹಾಗೂ ಯುವಜನ ಸೇವಾ ಕ್ರೀಡಾ ಇಲಾಖೆಯ ಮುಖಾಂತರ ಈ ಐದು ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನಗೊಳಿಸುವ ಸಲುವಾಗಿ ಈ ಒಂದು ಸಮಿತಿ ಸಭೆಯನ್ನು ಕರೆದು ಇವತ್ತು ಜನರಿಗೆ ಸರ್ಕಾರದ ಒಂದು ಉದ್ದೇಶ ಇವತ್ತು ಎಲ್ಲ ಈ ಗ್ಯಾರಂಟಿ ಮುಖಾಂತರ ಮಹಿಳೆಯರಿರ್ಬೋದು, ಮಕ್ಕಳಿರ್ಬೋದು, ವೃದ್ಧರಿರ್ಬೋದು, ಎಲ್ಲರಿಗೂ ಸಮರ್ಪಕವಾಗಿ ಈ ಯೋಜನೆ ಮುಟ್ಟಬೇಕು ಎನ್ನುವಂಥ ಆಸೆ ಇರತಕ್ಕಂಥ ಘನ ಸರ್ಕಾರದ ಮತ್ತು ನಮ್ಮ ಮುಖ್ಯಮಂತ್ರಿಗಳ ಒಂದು ಆಸೆಯಂತೆ ಇವತ್ತು ಸಿದ್ದರಾಮಯ್ಯ ಸಾಹೇಬರು ಇರ್ಬೋದು, ಡಿ ಕೆ ಶಿವಕುಮಾರ್ ಇರ್ಬೋದು, ಒಟ್ಟಾರೆಯಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ ಸಾಹೇಬರು ಹಾಗೂ ನಮ್ಮ ಎಲ್ಲ ಜಿಲ್ಲೆಯ ಮತ್ತು ರಾಜ್ಯದಾದ್ಯಂತ ಈ ಒಂದು ಸಮಿತಿಯ ಮುಖಾಂತರ ಅನುಷ್ಠಾನಗೊಳ್ಳಬೇಕೆನ್ನುವಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಗ್ಯಾರಂಟಿ ಸಮಿತಿಗಳನ್ನು ಕೂಡ ತಾ ರಾಜ್ಯ ಮಟ್ಟ, ಜಿಲ್ಲಾ ಮಟ್ಟ ಮತ್ತು ತಾಲೂಕು ಮಟ್ಟದಲ್ಲಿ ಸಮಿತಿಗಳನ್ನು ರಚನೆ ಮಾಡಿ ಅದರ ಜೊತೆಗೆ ಮುನ್ಸಿ ಪಟ್ಟಣ ಪಂಚಾಯತಿ ಇರ್ಬೋದು ಅಥವಾ ನಗರಸಭೆ ಇರ್ಬೋದು, ಅಲ್ಲಿಯೂ ಕೂಡ ಆ ಒಂದು ಸಮಿತಿಯನ್ನು ಮಾಡಿ ಜನರಿಗೆ ನಮ್ಮ ಸರ್ಕಾರದ ಯೋಜನೆಗಳು ಸಮರ್ಪಕವಾಗಿ ಮುಟ್ಟಬೇಕು ಮತ್ತು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಮ್ಮ ಒಂದು ಈ ಎಲ್ಲ ಇಲಾಖೆಯ ಮುಖಾಂತರ ನಮ್ಮ ತಾಲೂಕಿನಲ್ಲಿ ಹದಿನಾಲ್ಕು ಗ್ರಾಮ ಪಂಚಾಯತಿಗಳಿದ್ದು, ಹದಿನಾಲ್ಕು ಗ್ರಾಮ ಪಂಚಾಯತಿಗಳಲ್ಲಿ ಏನು ತೊಂದರೆ ಇದೆ ಇವತ್ತು ಶಕ್ತಿ ಯೋಜನೆಯಲ್ಲಿರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಂತ ಎರಡು ಸಾವಿರ ರೂಪಾಯಿ ಕೊಡುವಂಥದ್ದಲ್ಲಾಗಲಿ, ಆಹಾರ ಇಲಾಖೆಯಲ್ಲಿ ಸರಿಯಾದಂಥ ಅವ್ರಿಗೆ ರೇಷನ್ ಮುಟ್ತಾ ಇದೆಯೋ ಅಥವಾ ದುಡ್ಡು ಮುಟ್ತಾ ಇದೆ ಇಲ್ಲ ಅನ್ನುವಂಥದ್ದು ಬಗ್ಗೆ ಆಗಲಿ, ಎರಡು ಸಾವಿರ ರೂಪಾಯಿ ಸರಿಯಾಗಿ ಮಹಿಳೆಯರಿಗೆ ಮುಟ್ತಾ ಇಲ್ಲ ಅನ್ನುವಂಥದ್ದಾಗಲಿ, ಇತರೆ ಎಲ್ಲ ಕರೆಂಟು ಕೂಡ ಇವತ್ತು ಸರಿಯಾಗಿ ವಿದ್ಯುತ್ ಆ ಎರಡು ಎರಡುನೂರು ಯೂನಿಟ್ ಮುಖಾಂತರ ಅವರಿಗೆ ಸರಿಯಾಗಿ ತಲುಪಿದೆ ಇಲ್ಲ ಅನ್ನೋದ್ರ ಬಗ್ಗೆ ಮತ್ತು ಇತರೆ ಎಲ್ಲ ಸಾರಿಗೆಯಲ್ಲಿ ವ್ಯವಸ್ಥೆಯಲ್ಲಿ ಶಕ್ತಿ ಯೋಜನೆ ಇವತ್ತು ಅತೀ ಒಂದು ಮಹತ್ವ ಒಂದು ಸ್ಥಾನವನ್ನು ಕೂಡ ಪಡೆದುಕೊಂಡಿದೆ. ಆ ಒಂದು ಗ್ಯಾರಂಟಿ ಬೇರೆ ಬೇರೆ ಅಥವಾ ಪಕ್ಷದವರು ಬೇರೆ ಬೇರೆ ಬಿ ಜೆ ಪಿ ಅದಕ್ಕೆ ಟೀಕಾ ಮಾಡಿದರು, ಇದು ಒಂದು ಗ್ಯಾರಂಟಿ ಯೋಜನೆ ಇದು ಸ್ಥಗಿತಗೊಳ್ತೈತಿ, ಇದು ಒಂದು ಸರಿಯಾದಂಥ ಒಂದು ವ್ಯವಸ್ಥೆ ಅಲ್ಲ, ಇದರಿಂದ ಬೊಕ್ಕಸಕ್ಕೆ ಹೊರೆಯಾಗಿದೆ ಹಾಗೆ ಹೀಗೆ ಅನ್ನುವಂಥದ್ದನ್ನು ಕೂಡ ಇವತ್ತು ಮಾತಾಡಿದ್ದನ್ನು ನಾವೆಲ್ಲ ಕಂಡಿದ್ದೇವೆ. ಆದರೆ ಸರ್ಕಾರದ ಹಿತದೃಷ್ಟಿಯಿಂದ ಮತ್ತು ಜನರ ಹಿತದೃಷ್ಟಿಯಿಂದ ಇದು ಒಂದು ಒಳ್ಳೆಯ ಇವತ್ತು ರಾಜ್ಯದಷ್ಟೇ ಅಲ್ಲ, ಇಡೀ ದೇಶದಲ್ಲಿಯೇ ಮಾದರಿಯಾಗಿರ್ತಕ್ಕಂಥ ಯಾವುದಾದ್ರೂ ಸರ್ಕಾರ ಇತ್ತಪ್ಪ ಅಂತಂದ್ರೆ ಅದು ಕರ್ನಾಟಕದ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಸರ್ಕಾರ ಅನ್ನುವಂಥದ್ದನ್ನು ಇವತ್ತು ಅಲ್ಲಗಳೆಯಬೇಕಾಗಿಲ್ಲ. ಆ ದಿಶೆಯೊಳಗೆ ಇವತ್ತು ಎಲ್ಲರೂ ಕೂಡ ಇದನ್ನೇ ಆಧಾರವಾಗಿಟ್ಟುಕೊಂಡು ಮೊನ್ನೆ ಮತ್ತು ಲೋಕಸಭೆ ಎಲೆಕ್ಷನಲ್ಲಿ ಕೂಡ ಮೋದಿಯವರು ಕೂಡ ಇದನ್ನು ಬಳಸಿಕೊಂಡು ಇದೇ ಗ್ಯಾರಂಟಿ ಮುಖಾಂತರ ತಾವು ಕೂಡ ಹೋಗಿದ್ದನ್ನು ತಮಗೂ ನಿಮಗೆಲ್ಲರೂ ಗೊತ್ತಿರ್ತಕ್ಕಂಥ ವಿಷಯ. ಆ ಒಂದು ಉದ್ದೇಶದ ಸಲುವಾಗಿ ಇವತ್ತು ಅವರು ಒಂದು ಟೀಕಾ ಮಾಡ್ಕೊಂತ ಹೊರಟಿದ್ದಾರೆ. ಅದಕ್ಕೆ ಆ ಟೀಕೆಗಳಿಗೆ ಯಾರೂ ಕೂಡ ಯಾವುದೋ ಒಂದು ಆಸ್ಪದ ಕೊಡದೆ ಈ ಗ್ಯಾರಂಟಿ ಯೋಜನೆ ನಿಲ್ತೈತಿ ನಿಲ್ತೈತಿ ಅಂತ ಯಾವುದೂ ಯೋಜನೆಗಳು ನಿಲ್ಲುವುದಿಲ್ಲ. ಸರ್ಕಾರ ಮತ್ತೆ ಮೊನ್ನೆ ಬಜೆಟ್ ಬಜೆಟ್ಟಿನಲ್ಲಿ ಅದಕ್ಕೆ ಹಣವನ್ನು ಮೀಸಲಿಟ್ಟು ಎಲ್ಲರಿಗೂ ಇಂಪ್ಲಿಮೆಂಟ್ ಆಗಬೇಕು. ಆ ಒಂದು ಉದ್ದೇಶದ ಸಲುವಾಗಿ ಮತ್ತೆ ಸರ್ಕಾರ ಕೂಡ ಈ ಒಂದು ಸಮಿತಿಯನ್ನು ರಚನೆ ಮಾಡಿದೆ. ಸಮಿತಿ ಮುಖಾಂತರ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಈ ಕೆಲಸವನ್ನು ಮಾಡಬೇಕಾಗಿದೆ. ಆ ದಿಶೆಯೊಳಗೆ ಒಗ್ಗಟ್ಟೆಂಬ ಪವಿತ್ರ ಭಾವನೆಯು ಸರ್ವರ ಮನದಲ್ಲಿ ಜನಿಸಿದರೆ ಎಂಥ ಬಿಕ್ಕಟ್ಟಿನ ಸಮಸ್ಯೆ ಇದ್ದರೂ ಕೂಡ ಸರಿದು ದೂರ ಆಗುತ್ತದೆ ಅನ್ನುವಂಥ ಮಾತನ್ನು ವ್ಯಕ್ತಪಡಿಸಿ ಈ ಒಂದು ಸಂದರ್ಭದಲ್ಲಿ.